ಅಭಿನಯ ಸುರ ರಂಗಾಯಣ ಅವರು ಒಂದ್ ಕಡೆ ಹೇಳ್ತಾರೆ ಇವತ್ತು ಇಷ್ಟು ನಾನು ದಾರಿಯನ್ನ ನಡ್ಕೊಂಡು ಬಂದಿದ್ದೀನಿ ಪ್ರಯಾಣ ಮಾಡಿದ್ದೀನಿ ಚಿತ್ರರಂಗದಲ್ಲಿ ಅಂತ ಹೇಳಿದ್ರೆ ಇದಕ್ಕೆ ಸಾಕಷ್ಟು ಜನ ಕಾರಣ ಅಂತ ಅದರಲ್ಲಿ ಖಂಡಿತವಾಗಿಯೂ ಕೂಡ ನಮ್ಮ ದುನಿಯಾ ಸೂರ್ಯ ಅವರು ಪ್ರಖ್ಯಾತ ನಿರ್ದೇಶಕರು ಆ ಚಿತ್ರದಿಂದ ಮುಂದೆ ನೀವು ಬಂದ್ ಬಂದಂತಹ ಪಥ ಏನಿದೆ ಮತ್ತೆ ಹಿಂತಿರುಗಿ ನೋಡೇ ಇಲ್ಲ ಹಾಗೆ ನಮ್ಮ ನಿರ್ದೇಶಕರಾಗಿರುವಂತಹ ದುನಿಯಾ ಸೂರ್ಯ ಅವರು ಏನಾದ್ರು ಮಾತಾಡ್ಬೋದ ಸೊ ನಿಮ್ಮನ್ನ ಮಾತಾಡಿಸ್ತೀನಿ ನಾನು ಅಲ್ಲಿ ತನಕ ಎಲ್ಲರಿಗೂ ನಮಸ್ತೆ ಏನಾದರೂ ಈ ರೀತಿ ಮೈಕ್ ಇಟ್ಕೊಂಡು ಮಾತಾಡ್ತಿದ್ದೀವಿ ಅಂದರೆ ಅಂದರೆ ನಿರ್ದೇಶಕ ಅಂತ ಏನಾದರೂ ಕರೆಕ್ತಾರೆ ಅಂದರೆ ಇದರಿಂದ ಅಂದರೆ ನಾವೆಲ್ಲ ಕೆಲಸ ಮಾಡುವಾಗ ಒಂದು ಮಣಿ ಅನ್ನೋ ಒಂದು ಸಿನಿಮಾನ ಬಿಗಿನಿಂಗಲ್ಲಿ ನಾವು ಯೋಗರಾಜ್ ಮತ್ತೆ ನಾವೆಲ್ಲ ಸೇರಿ ಮಾಡಬೇಕು ಅಂತ ಬಂದಾಗ ನನಗೆ ರಘುಣ್ಣ ಸಿಗ್ತಾರೆ ನಮಗೆ ಅಲ್ಲಿಂದ ನಾನು ದೊಡ್ಡ ಮನೆ ಹೊರಗು ಕಂಟಿನ್ಯೂಸ್ ನಾನು ರಘುನೇ ಇದೀನಿ ಅಂದ್ರೆ ಈ ನಡುವೆ ಕೆಲವು ಪಾತ್ರಗಳು ಇಲ್ಲ ಅನ್ನ ಇಲ್ಲ ಅಂತ ಬಿಟ್ಟುಕೊಡ್ತೀನಿ ಏನು ಒಂದು ವಿಶೇಷ ಅಂದರೆ ಇವಾಗ ಸಂದಿರ ಪಕ್ಕದಲ್ಲಿ ಇಲ್ಲಿ ರಘುನ ಬಗ್ಗೆ ಒಂದು ವಿಷಯ ಹೇಳಬೇಕು ನಾನು ಏನೇ ಅಂದ್ರೆ ಒಂದು ವಿಷಯ ತಗೊಂಡೋದ್ರೆ ಅದಕ್ಕೊಂದು ಹಿನ್ನೆಲೆ ಹೇಳಿ ನಮ್ಮನ್ನ ಗಟ್ಟಿ ಮಾಡೋದಿದೆಯಲ್ಲ ಅಂದ್ರೆ ನನಗೆ ತುಂಬಾ ಧೈರ್ಯ ರಘುನನ್ ಏನಾರ ಬರೆದ್ರೆ ನಾನು ತುಂಬಾ ನೆಮ್ಮದಿ ನಿದ್ದೆ ಮಾಡ್ತೀನಿ ಅಂದ್ರೆ ಶೂಟಿಂಗ್ ಆಗೋಯ್ತು ಅನ್ನೋ ಫೀಲ್ ಬಂದ್ಬಿಡುತ್ತೆ ನನಗೆ ಅಷ್ಟು ಒಬ್ಬ ಹೇಗೆ ಹೇಳೋದು ಅಂದ್ರೆ ಗುರು ಇವಾಗ ಯೋಗರಾಜು ಸರ್ ಎಲ್ಲ ನಮ್ಗೆ ಗುರು ಅಂತ ಹೀಗೆ ಎಲ್ಲಾ ವಿಷಯಗಳು ಹೇಳ್ಕೊಡ್ತಾರೆ ಅಂದ್ರೆ ಕಾರಂತರ ಬಗ್ಗೆ ಹೇಳ್ತಾರೆ ಅವರ ಅನುಭವಗಳು ಹೇಳ್ತಾರೆ ಎದುರ್ಕೋಬೇಡ ಅಂತಾರೆ ಈಗಲೂ ನಡ್ತಾ ಇದ್ದೀನಿ ಅವ್ರ ಪಕ್ಕ ಅಂದ್ರೆ ನಾವು ಆಕ್ಷನ್ ಕಟ್ಟಿ ಹೇಳ್ಬೋದು ಆದ್ರೆ ಒಬ್ಬ ನಟಿಸಿದಾಗ ನನಗೆ ಅಪ್ಪು ಸರ್ ಜೊತೆ ಇರ್ಬೋದು ಮಾಡಿದೀವಿ ಅಪ್ಪು ಸರ್ ತುಂಬಾ ವಿಷಯಗಳು ಮಾಡಿದ್ವಿ ನಾವು ಅವೆಲ್ಲವೂ ಒಬ್ಬನಿಂದ ಆಯ್ತಾ ಅಂದ್ರೆ ಇಲ್ಲ ಎಲ್ಲ ಸೇರ್ಕೊಂಡು ಅದರಲ್ಲಿ ಪಾತ್ರ ಮಾಡೋನು ಒಬ್ಬ ಇದಾರಲ್ಲ ಅವರು ಧೈರ್ಯ ಕೊಟ್ಟಾಗೋ ವಿಷಯಗಳೇ ಬೇರೆ ಇವತ್ತು ನಾನು ಏನಾದ್ರು ಮಾಡಿದೀನಿ ಅಂದ್ರೆ ಅದರಲ್ಲಿ ದೊಡ್ಡ ಪಾಲು ರಘು ಸರ್ದು ಅಂದ್ರೆ ನಮ್ಮ ಬರವಣಿಗೆ ತರದಿದೆಯಲ್ಲ ಸ್ಕ್ರೀನ್ಗೆ ಅದು ಇವಾಗ ಸಂದೀಪ್ಗೋ ಫೀಲ್ ಆಗಿರುತ್ತೆ ಆ ಬರ್ಕೊಂಡಿದ್ನ ಈ ವ್ಯಕ್ತಿ ಹಿಂಗ್ ಮಾಡ್ಬಿಟ್ನಲ್ಲ ಅಂತ ಅದು ತುಂಬಾ ವಿಷಯಗಳು ನನ್ನಲ್ಲಿ ಅಂದ್ರೆ ಯಾರನ್ನ ಕೇಳಿದ್ರೆ ನೀವು ಆ ಪಾತ್ರ ಹೆಂಗ್ ಬರದ್ರಿ ಏನ್ ಮಾಡಿದ್ರಿ ಅಂದ್ರೆ ಇಲ್ಲ ಅದನ್ನ ಹೇಳಿದಾಗ ಆ ಮನುಷ್ಯ ಅದನ್ನ ಮಾಡಿ ತೋರಿಸ್ದ ಅದನ್ನ ಅದನ್ನ ಮಾಡ್ದ ನಮ್ಗದು ಅದು ಅದನ್ನು ಓಕೆ ಹೆಂಗೆ ಅಂದ್ರೆ ಹಣ ಸ್ವಲ್ಪ ಜಾಸ್ತಿ ಆಯ್ತು ಹಣ ಸ್ವಲ್ಪ ಕಡಿಮೆ ಆಯ್ತು ಇಷ್ಟೇ ನಾವ್ ಮಾಡಿದ್ದು ಅದಕ್ಕೆ ತಂದು ಇಲ್ಲಿ ನಿನ್ಸ್ತಿದಾರೆ ಅಂದ್ರೆ ನನಗೆ ತುಂಬಾ ಖುಷಿ ಆಗ್ತಿದೆ ರಘು ಸರ್ಗೆ ಪರ್ಫಾರ್ಮ್ ಮಾಡಿದಾಗೆ ಸುಮಾರು ಸಲ ಪ್ರಶಸ್ತಿಗಳು ಬಂದ್ಬಿಟ್ಟಿದೆ ಅಂದ್ರೆ ಕಣ್ ತುಂಬಿದೆ ದೊಡ್ಡದಾಗಿ ನಾವು ಸೆಲೆಬ್ರೇಟ್ ಮಾಡಿದೀವಿ ನನಗೆ ಅನ್ಸುತ್ತೆ ನಾವು ಸರಿಯಾಗಿ ರಘು ಸರ್ನ ಬಳಸ್ಕೊಳ್ಲಿಲ್ವೇ ನಾವು ಎಷ್ಟೋ ಸಲ ಯೋಗರ ಸರ್ ಹತ್ರ ಮಾತಾಡ್ತಿದೀವಿ ಅಥವಾ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಅಂತ ಕರ್ಸ್ಕೊಂಡು ನಾವು ನಮ್ಗೆ ಒಂಥರ ಅನ್ಸುತ್ತೆ ನಾವು ಬಳಸ್ತಾ ಇಲ್ವೇನೋ ಅವ್ರಿಗೆ ತಕ್ಕಂತ ಪಾತ್ರ ಬರೀಕ್ ಆಗ್ತಿಲ್ವೇನೋ ಅಂತೆಲ್ಲ ಬಟ್ ಅದು ಕಲೆ ಯಾವತ್ತು ಬಿಡಲ್ಲ ಈಗ ಸಂದೀಪ್ ನಿಲ್ಲಿಸ್ತಾರೆ ಅದು ನಡೀತಾ ಇದೆ ತುಂಬ ಖುಷಿ ಆಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ನನ್ನ ಈ ಸಮಾರಂಭಕ್ಕೆ ಈ ಟೀಮ್ ಶಾಕಹಾರಿ ಟೀಮ್ ಮತ್ತೆ ಎಲ್ಲರಿಗೂ ಅವರ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ಗೆಲ್ಲ ಒಳ್ಳೇದಾಗ್ಲಿ ಎಲ್ಲ ಟೀಮ್ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು